ಎಲ್ರಿಗೂ ಶಿವ ತಾಂಡವ ಸ್ತೋತ್ರ ಕಲಿಯುವಿಕೆಗೆ ಸ್ವಾಗತ ಸುಸ್ವಾಗತ. ಈಗ ಮುಂದಿನ ಶ್ಲೋಕಕ್ಕೆ ಹೋಗೋಣ. ಈಗಾಗಲೇ 4 ಶ್ಲೋಕಗಳನ್ನು ಕಲ್ತಿದ್ದೀವಿ. ಮುಂದಿನ ಶ್ಲೋಕ ಸಹಸ್ರಲೋಚನ ಪ್ರಭೃತ್ಯ ಸಹಸ್ರಲೋಚನ ಪ್ರಭೃತ್ಯ ಶೇಷಲೇಖಶೇಖರ ಶೇಷಲೇಖಶೇಖರ ಪ್ರಸೂನಧೂಲಿಧೋರಣಿ ಪ್ರಸೂನಧೂಲಿಧೋರಣಿ ವಿಧೂಸರಾಂಘ್ರಿಪೀಠಭೂ ವಿಧೂಸರಾಂಘ್ರಿಪೀಠಭೂ ಸಹಸ್ರಲೋಚನ ಪ್ರಭೃತ್ಯ ಶೇಷಲೇಖಶೇಖರ ಪ್ರಸೂನಧೂಲಿಧೋರಣಿ ವಿಧೂಸರಾಂಘ್ರಿಪೀಠಭೂ ಭುಜಂಗರಾಜಮಾಲಯ ನಿಬದ್ಧಜಾಟಜೂಟಕ ಭುಜಂಗರಾಜಮಾಲಯ ನಿಬದ್ಧಜಾಟಜೂಟಕ ಶ್ರಿಯೈ ಚಿರಾಯ ಜಾಯತಂ ಶ್ರಿಯೈ ಚಿರಾಯ ಜಾಯತಂ ಚಕೋರಬಂಧುಶೇಖರಃ ಚಕೋರಬಂಧುಶೇಖರಃ. ಸಹಸ್ರಲೋಚನ ಪ್ರಭೃತ್ಯ ಶೇಷಲೇಖಶೇಖರ ಪ್ರಸೂನಧೂಲಿಧೋರಣಿ ವಿಧೂಸರಾಂಘ್ರಿಪೀಠಭೂ ಭುಜಂಗರಾಜಮಾಲಯ ನಿಬದ್ಧಜಾಟಜೂಟಕ ಶ್ರಿಯೈ ಚಿರಾಯ ಜಾಯತಂ ಚಕೋರಬಂಧು ಶೇಖರಃ. ಇಲ್ಲಿ ಇಂದ್ರ, ವಿಷ್ಣು ಮತ್ತು ಯಾರ್ಯಾರು ದೇವತೆಗಳಿದ್ದಾರೆ ಎಲ್ಲ ದೇವತೆಗಳಿಂದ ತಲೆಯಿಂದ ಬೀಳುವ ಹೂಗಳು ಒಂದು ಹೇಗೆ ಬೀಳುತ್ತೆ ಅಂದರೆ, ಶಿವನಿಗೆ ಅಲಂಕರಿಸಲ್ಪಟ್ಟ ಹೂಗಳು ಕೆಳಗೆ ಬಿದ್ದರೆ ಹೇಗೆ ಬೀಳುತ್ತೋ ಆ ರೀತಿ ಬೀಳುತ್ತಂತೆ. ಅಂದರೆ ಒಂದು ಅಲಂಕರಿಸಲ್ಪಟ್ಟ ಹೂಗಳು ಈ ದೇವತೆಗಳ ಒಂದು ತಲೆಗಳ ಮೇಲೆ ಬೀಳುವಂಥ ಒಂದು ಸಂದರ್ಭ ಅವನು ಇಮ್ಯಾಜಿನ್ ಮಾಡಿಕೊಂಡು ರಾವಣ ಹೇಳ್ತಾ ಇದ್ದಾನೆ. ಅಂದರೆ ಇಂದ್ರ, ವಿಷ್ಣು ಮತ್ತು ಎಲ್ಲ ದೇವತೆಗಳು ಕೂಡ ಒಂದು ಜಡೆಯ ಕಟ್ಟೆಗಳನ್ನು ಕಟ್ಟಲಾಗಿದೆ. ಅಂದರೆ ಅವನು ಜಡೆ ಕಟ್ಕೊಂಡಿರ್ತಾನಲ್ಲ ಶಿವ, ಆ ಜಟೆಯಲ್ಲೇನೆ ಇಂದ್ರ, ವಿಷ್ಣು ಎಲ್ಲ ದೇವತೆಗಳನ್ನು ಬಂಧಿಸ್ಬಿಟ್ಟಿದ್ದಾನೆ ಅನ್ನೋ ಥರ ಹೇಳ್ತಾ ಇದ್ದಾನೆ. ಅಂದರೆ ಶಿವನೇ ಅಲ್ಟಿಮೇಟ್ ಅನ್ನುವ ರೀತಿಯಲ್ಲಿ ಹೇಳಿದ್ದಾನೆ ಇಲ್ಲಿ. ಅಂದರೆ ಜಟೆಯಲ್ಲಿ ವಿಷ್ಣು, ಇಂದ್ರ ಎಲ್ಲ ದೇವತೆಗಳನ್ನು ಒಂದು ಮಾಲೆಯಿಂದ ಬಂಧಿಸ್ಬಿಟ್ಟಿದ್ದಾನೆ. ಮತ್ತು ಆ ಮಾಲೆಯ ಹೂಗಳು ಒಂದು ತಲೆಯ ಮೇಲೆ, ಶಿವನ ತಲೆಯ ಮೇಲೆ ಅಲಂಕಾರಿಕವಾಗಿ ಬೀಳ್ತಾ ಇದೆ ಅನ್ನೋದನ್ನು ಕೂಡ ಹೇಳ್ತಾನೆ. ಮತ್ತು ಚಕೋರ ಪಕ್ಷಿ ಅಂತ ಹೇಳ್ತಾರೆ. ಅದು ಪೌರಾಣಿಕವಾಗಿ ಅಥವಾ ಒಂದು ಕವಿಗಳ ಒಂದು ಕಲ್ಪನೆಯ ಪಕ್ಷಿ ಅಂತ ಹೇಳ್ಬೋದು. ಚಕೋರ ಪಕ್ಷಿ ಅಂದರೆ ಚಂದ್ರನ ಬೆಳಕನ್ನು ಕುಡಿಯುವಂಥ ಪಕ್ಷಿ ಅಂತ ಹೇಳ್ತಾರೆ. ಆ ಥರ ಇವಾಗ ತಲೆ ಮೇಲೆ ಚಂದ್ರನನ್ನು ಇಟ್ಕೊಂಡಿದ್ದಾನೆ ಶಿವ ಅಂದು ಕಿರೀಟದ ಒಂದು ಆಧಾರವಾಗಿ. ಯಾಕಂದರೆ ಶಿವ ಕಿರೀಟವನ್ನು, ಈ ರೀತಿ ಆಭರಣಗಳನ್ನು ಏನೂ ಕೂಡ ಧರಿಸೋದಿಲ್ಲ. ಆವಾಗ ಚಂದ್ರನನ್ನೇ ಒಂದು ಆಭರಣವಾಗಿ ಧರಿಸಿದ್ದಾನೆ. ಆ ಚಂದ್ರನ ಬೆಳಕು ಬೀಳ್ತಾ ಇದೆಯಲ್ವಾ, ಆ ಬೆಳಕನ್ನು ಚಕೋರ ಪಕ್ಷಿ ಆ ಚಂದ್ರನ ಬೆಳಕನ್ನು ಕುಡಿತಾ ಇದೆಯಂತೆ. ಆ ರೀತಿಯಾಗಿ ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದಾನೆ. ಅಂದರೆ ಕವಿತ್ವ, ರಾವಣನ ಕವಿತ್ವ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ಈ ರೀತಿಯಂತ ಒಂದು ವರ್ಣಿಸಲ್ಪಟ್ಟ ಶಿವ ನನಗೆ ಸಮೃದ್ಧಿಯನ್ನು ದಯಪಾಲಿಸಲಿ ಅಂತ ಇಲ್ಲಿ ರಾವಣಾಸುರ ಕೇಳ್ಕೊಳ್ತಾ ಇದ್ದಾನೆ. ಮತ್ತೆ ಮುಂದಿನ ಶ್ಲೋಕದ ಜೊತೆ ಭೇಟಿಯಾಗ್ತೇನೆ.
ಇದೇ ರೀತಿ ನೀವು ಎಲ್ಲ ಸ್ತೋತ್ರಗಳನ್ನು, ಶ್ಲೋಕಗಳನ್ನು, ಭಜನೆಗಳನ್ನು, ಹಾಡುಗಳನ್ನು ಎಲ್ಲ ಕಲಿಬೇಕು, ತಿಳ್ಕೊಬೇಕು ಅಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂದ್ರೆ ಯಾವುದೇ ರೀತಿಯ ಹಣ, ಶುಲ್ಕ, ದುಡ್ಡು ಏನು ಕಟ್ಟುವ ಹಾಗಿಲ್ಲ. ಜಸ್ಟ್ ವೇದಿಕ್ ರೂಟ್ಸ್ಗೆ ಬಂದು ಸಬ್ಸ್ಕ್ರೈಬ್ ಅನ್ನುವ ಪದವನ್ನು ಒತ್ತಿದ್ರೆ ಸಾಕು. ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿದ್ರೆ ಸಾಕು, ಸಬ್ಸ್ಕ್ರೈಬ್ ಆಗ್ತೀರಾ. ಯಾಕೆ ತಡ ಮಾಡ್ತಿದ್ದೀರಾ? ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ.